ನಮಗೆ Darshan ಅವರು ಮಹಿಳೆಯರ ಬಗ್ಗೆ ಅವಾಚ್ಯ ಪದಗಳಿಂದ ಮಾತಾಡಿದರು. ಅದಕ್ಕೆ ಪ್ರತಿ ಒಂದು ಸಭೆಯಲ್ಲಿ ಎರಡು ಸಭೆಯಲ್ಲಿ ಆದರೆ ಪರವಾಗಿರಲಿಲ್ಲ. ಈಗ ಸತತವಾಗಿ ಅವರು ಈಗ ಹತ್ತು ವರ್ಷದಿಂದ ಬರೀ ಇದೆ ಹೆಣ್ಮಕ್ಳ ಬಗ್ಗೆ ಅವಾಚ್ಯವಾಗಿ ಮಾತಾಡ್ಕೊಂಡೇ ಬಂದಿದ್ದಾರೆ. ಆಗ ಅವರು ಹೆಣ್ಮಕ್ಳಿಗೆ ರೆಸ್ಪೆಕ್ಟನ್ನೇ ಕೊಡ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಅವರು ಸೆಲೆಬ್ರಿಟಿಯಾಗಿ ಅವ್ರು ನೋಡಿ ಕಲಿಯೋ ಅಂಥವ್ರು ತುಂಬ ಜನ ಇದ್ದಾರೆ. ಅದಕ್ಕೆ ಅವರು ಬೇರೆ ಸ ಮಾಮೂಲಿ ಇದಾಗಿದ್ರೆ ವ್ಯಕ್ತಿ ಆಗಿದ್ರೆ ಪರವಾಗಿರಲಿಲ್ಲ. ಅವರೊಬ್ಬ ಸೆಲೆಬ್ರಿಟಿಯಾಗಿ ಈ ಥರ ಮಾತಾಡೋದು ನಮಗೆ ತುಂಬ ನೋವಾಗಿದೆ ಮಹಿಳೆಯರಿಗೆ. ಅದಕ್ಕೆ ದಯವಿಟ್ಟು Darshan ಅವರೇ, ನೀವು ಇನ್ಮೇಲೆ ತಿದ್ಕೊಳ್ಳಿ. ಯಾವ ಸಭೆಯಲ್ಲಾದರೂ ಸಮಾರಂಭದಲ್ಲಾದರೂ ನೀವು ಅವಳು ಇವಳು ಅಂತ ಮಾತಾಡಬೇಡಿ. ಹೆಣ್ಮಕ್ಳು ಒಬ್ಬ ತಾಯಿಗೆ ಹೋಲ್ಸಿದ್ದಾರೆ, ಭೂಮಿ ತಾಯಿಗೆ ಹೋಲ್ಸಿರ್ತಾರೆ ಅಂತ ಭೂಮಿ ತಾಯಿ ನಿಮ್ಗೆ ಎತ್ತಿರೋದು ತಾಯಿನೇ, ನಿನ್ನ ಅಕ್ಕನೂ ತಾಯಿನೇ, ಅವರು ಹೆಣ್ಣು ಒಂದು. ಆ ಹೆಣ್ಣು ಅನ್ನೋದು ಮರ್ತ್ಬಿಟ್ಟು ನೀವು ಪ್ರತಿ ಒಂದು ಸಭೆಯಲ್ಲೂ ನೀವು ಅವಳು ಇವಳು ಬರ್ತಾಳೆ ಹೋಗ್ತಾಳೆ ಅದೆಲ್ಲ ನೀವು ಮಾತಾಡೋ ಮಾತಾ ನೀವು ದಯವಿಟ್ಟು ತಿದ್ಕೊಳ್ಳಿ. ಇನ್ಮೇಲೆ ಈ ಥರ ನೀವು ಮಾಡಿದರೆ ನಾವು ಮುಂದಿನ ಸಭೆಯಲ್ಲಿ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಪ್ರತಿಯೊಬ್ಬರು. ನೀವು ಈ ಥರ ಮಾಡಿದರೆ ನಾವು ಮುಂದೆ ಹೆಣ್ಮಕ್ಳು ಘೋರವಾಗಿ ಹೋರಾಟ ಮಾಡ್ತೀವಿ, ನಿಮ್ಮ ಮನೆ ಮುಂದೆನೇ ಬಂದು ಕುತ್ಕೊಂತೀವಿ. ಅದಕ್ಕೆ ನಾವು ಈ ದಿನ ನಿಮ್ಮನ್ನ ನೀವು ಸಿಗೋದಿಲ್ಲ, ನಿಮ್ಮ ಮೇಲೆ ನಮಗೇನು ದ್ವೇಷ ಇಲ್ಲ. ಯಾಕೆಂದರೆ ನಾವು ನಿಮ್ಮ ಫ್ಯಾನ್ ಆಗಿರೋದ್ರಿಂದ ನಮಗೇನು ದ್ವೇಷ ಇಲ್ಲ. ಆ ದ್ವೇಷ ಬಿಟ್ಬಿಟ್ಟು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ನಾವು ಈಗ ನಿಮ್ಮ Katera ಫಿಲಮಲ್ಲಿ ನೋಡಿದ್ವಿ, ನೀವು ಒಂದು ಮಾತು ಹೇಳಿದ್ರಿ ಅಲ್ಲಿ ಹೆಣ್ಮಕ್ಳಿಗೆ ತುಂಬ ರೆಸ್ಪೆಕ್ಟ್ ಕೊಡೋ ಮಾತಿತ್ತು. ಆದ್ರೂ ನೀವು ಈಗ ನಿಜವಾಗಿ ನೀವು ಮಾತಾಡಿರೋದು ನೋಡಿದರೆ ನೀವು ಫಿಲಮಲ್ಲಿ ಮಾಡಿರೋದು ವೇಸ್ಟ್ ಅನ್ನಿಸ್ತಾ ಇದೆ ನಮಗೆ. ಅದಕ್ಕೆ ದಯವಿಟ್ಟು ಇನ್ಮೇಲೆ ಆ ಥರ ಮಾತಾಡಬೇಡಿ. ಇನ್ನು ಮಾತಾಡಿದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ನೀವು ಮಹಿಳೆಯರಿಗೆ ರೆಸ್ಪೆಕ್ಟ್ ಕೊಡಿ. ದಯವಿಟ್ಟು ನಿಮಗೆ ಈಗ ನಾವು ಯಾಕೆ ನಿಮ್ಮ ಬಗ್ಗೆ ಇದು ಮಾಡಿದ್ದೀವಿ ಅಂದರೆ ನೀವು ನಮಗೆ ದಾರಿಯಲ್ಲೆಲ್ಲ ಸಿಗೋದಿಲ್ಲ, ನಾವೀಗ ಹೋಗಿ ಮಾಮೂಲಿ ನಿಮ್ಮ ಮನೆ ಹತ್ರ ಬಂದು ಮಾತಾಡೋಕ್ಕೂ ಆಗೋದಿಲ್ಲ. ಅದಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನೀವು ಇದನ್ನ ನೋಡಿಬಿಟ್ಟು ಮುಂದೆ ತಿದ್ಕೊಂತೀರಾ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು. ನಾನು ಮಹಿಳಾ ಅಧ್ಯಕ್ಷೆ, ಪುಟ್ಟನಹಳ್ಳಿ ಇದರಲ್ಲಿದ್ದೀನಿ ನಾನು, ಸುಗುಣ ಅಂತಂದೇಳಿ.